ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? M to B Creations YouTube ಚಾನಲ್ಗೆ ತಮ್ಗೆಲ್ರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಕೆಲವೊಂದು ಪುಣ್ಯಕ್ಷೇತ್ರಗಳಿಗೆ ನಾವು ಅನ್ಕೊಂಡಿದ್ದಾಗ ಹೋಗೋಕ್ಕಾಗಲ್ಲ, ಆದ್ರೆ ಆ ದೇವರೇ ಅನುಗ್ರಹಿಸಿ ಆ ಒಂದು ಸ್ಥಳಕ್ಕೆ ನಮ್ಮನ್ನ ಕರ್ಕೋತಾರೆ. ಅದೇ ರೀತಿಯಾಗಿ ಅಂತಹ ಸುಸಂದರ್ಭ ನಮ್ದು ಅಂತ ಕೂಡ ಹೇಳ್ಬೋದು. ನಾವಿವತ್ತು ಆ ವೆಂಕಟೇಶ್ವರನ ಸನ್ನಿಧಾನ ತಿರುಪತಿ ಹಾಗೆ ಕಾಳಹಸ್ತಿಗೆ ಹೊರಡ್ತಾ ಇದ್ದೀವಿ. K S T D ಸಿಯಲ್ಲಿ ಎರಡು ದಿನಗಳ ಪ್ಯಾಕೇಜ್ ಅನ್ನ ಕೂಡ ಬುಕಿಂಗ್ ಮಾಡ್ಕೊಂಡಿದ್ದೀವಿ. ಈ ನಮ್ಮ ಜರ್ನಿ ಹೇಗಿತ್ತು, ಇದರಲ್ಲಿ ಯಾವ ರೀತಿಯ ಈ ಪ್ಯಾಕೇಜ್ ನಲ್ಲಿ ಫೆಸಿಲಿಟಿಗಳು ಇನ್ಕ್ಲೂಡ್ ಆಗಿದೆ ಎಲ್ಲವನ್ನೂ ಕೂಡ ನಾನು ಈ ವ್ಲಾಗ್ ನಲ್ಲಿ ತಿಳಿಸ್ತೀನಿ. ನೀವು ಕೂಡ ನಮ್ ಜೊತೆ ಪುಣ್ಯಕ್ಷೇತ್ರಗಳ ದರ್ಶನವನ್ನ ಮಾಡಿ.
ನಾವು ಎರಡು ದಿವಸದ K S T D C ಪ್ಯಾಕೇಜ್ನೊಂದಿಗೆ ಕ್ಷೇತ್ರ ದರ್ಶನಕ್ಕೆ ಹೊರಟಿದ್ವಿ. ಯಶವಂತಪುರದಲ್ಲಿರುವ K S T D C head office ಹತ್ರ ಬಸ್ ಹತ್ತಿದ್ವಿ. ಸಂಜೆ ಏಳು ಮೂವತ್ತಕ್ಕೆ ಸರಿಯಾಗಿ ಬಸ್ ಸ್ಟಾಪ್ ರೀಚ್ ಆಗಬೇಕು ಅಂತ ಹೇಳಿದ್ರು. ಎಂಟು ಗಂಟೆಗೆ ಬಸ್ ಹೊರಡೋಕೆ ರೆಡಿಯಾಗಿತ್ತು. ನಾವು ಒಟ್ಟು ನಾಲ್ಕು ಟಿಕೆಟ್ ಬುಕ್ ಮಾಡಿದ್ದು. ಗಂಟೆ ಎಂಟಾದ್ರೂ ನಮ್ಮ ಬಿಗ್ ಬ್ರದರ್ ಬಂದಿಲ್ಲ. ಅವರು ಅರ್ಧ ಗಂಟೆ ಹಿಂದೆನೇ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡಿದ್ರು. ಬಸ್ನವರು ಕಾದು ಕಾದು ಬಸ್ ಮೂವ್ ಮಾಡಿ ಟರ್ಮಿನಲ್ ಹೊರಗಡೆ ಬಂದಾಗ ಬಂದ್ರು ನೋಡಿ. ಅಂದಹಾಗೆ ಈ ಪ್ಯಾಕೇಜ್ ಬಗ್ಗೆ ಹೇಳ್ಬೇಕಂದ್ರೆ ಬೆಂಗಳೂರಿಂದ ಪರ್ ಹೆಡ್ ನಾಲ್ಕು ಸಾವಿರದ ತೊಂಬತ್ತು ರೂಪಾಯಿ ಬೀಳುತ್ತೆ. ಇದರಲ್ಲಿ two times breakfast, two times dinner ಮತ್ತೆ A C room, guide include ಆಗಿದೆ. ಬಸ್ ಕೂಡ ಎ ಸಿನೇ, ಆದ್ರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇದ್ರೂ ಪರವಾಗಿರ್ಲಿಲ್ಲ. ಆರಾಮದಾಯಕ ಸೀಟ್ಸ್ ಇದ್ರೆ ಒಳ್ಳೇದಿತ್ತು ಅಂತ ಅನಿಸ್ತು. ಜೊತೆಗೆ ಸೀಟ್ ಹಿಂದೆ ವಾಟರ್ ಬಾಟಲ್ ಇಡೋಕ್ಕೂ ಆಗ್ತಿರ್ಲಿಲ್ಲ. ನಮ್ಮ ಬಸ್ಸಲ್ಲಿ ಒಟ್ಟು ಇಪ್ಪತ್ನಾಲ್ಕು ಮಂದಿ ಟೂರಿಸ್ಟ್ ಇದ್ರು. ಕೆಲವೊಬ್ರು ಅವರ ನಿಯರ್ ಬೈ ಪ್ಲೇಸ್ ಅಲ್ಲಿ ಬಸ್ ಹತ್ತಿದ್ರು. ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಡುಪಿ ಹೋಟೆಲ್ ಹತ್ರ ನಿಲ್ಲಿಸಿ ನಮ್ಗೆ ಡಿನ್ನರ್ ಮಾಡೋಕೆ ಹೇಳಿದ್ರು. ಇದು ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗಲ್ಲ, ನಾವೇ ಪೇ ಮಾಡಬೇಕು. ಅಲ್ಲಿ ಊಟ ಮಾಡಿದ ನಂತರ ನಮ್ಮ ಜರ್ನಿ ಮತ್ತೆ ಶುರುವಾಯ್ತು. ಬಸ್ ಸ್ವಲ್ಪ ನಿಧಾನಕ್ಕೆ ಚಲಿಸ್ತಾ ಇತ್ತು ಅನ್ಸುತ್ತೆ. ತಿರುಪತಿ ಹತ್ರದ ಹೋಟೆಲ್ ತಲುಪಬೇಕಾದ್ರೆ ಗಂಟೆ ರಾತ್ರಿ ಎರಡು ಮೂವತ್ತಾಗಿತ್ತು.
ಇದಾದ್ಮೇಲೆ ಸೇಮ್ ಬಸ್ಸಲ್ಲಿ ಕೂತ್ಕೊಂಡು ಇಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ಗೆ ಹೋಗ್ತೀವಿ. ಬಸ್ ಸ್ಟ್ಯಾಂಡ್ ಹತ್ರ ಬಸ್ ಚೇಂಜ್ ಮಾಡ್ತೀವಿ. ಅಲ್ಲಿಂದ ಸೀದಾ ಬೆಟ್ಟದ ಮೇಲೆ ಹೋಗ್ತೀವಿ.
ರೂಮ್ ರೀಚ್ ಆಗ್ತಿದ್ದಂತೆ ಬೇಗ ಫ್ರೆಶ್ ಅಪ್ ಆಗಿ ಮೂರು ಮೂವತ್ತಕ್ಕೆ ಬ್ರೇಕ್ಫಾಸ್ಟ್ ಮಾಡಿ ಹೊರಡ್ಬೇಕು ಅಂತ ಗೈಡ್ ಸಜೆಸ್ಟ್ ಮಾಡಿದ್ರು. ರೂಮ್ ಹೇಗಿತ್ತು ಅಂತ ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿತ್ತು. ಎ ಸಿ ರೂಮ್, ಒಳ್ಳೆಯ ಬಾತ್ರೂಮ್, ಮಿರರ್, ಕಬೋರ್ಡ್ ಎಲ್ಲಾನು ಕೊಟ್ಟಿದ್ರು. ನಾವು ಬೇಗ ರೆಡಿಯಾಗಿ ಮೂರು ಮೂವತ್ತಕ್ಕೆ ಬ್ರೇಕ್ಫಾಸ್ಟ್ ತಿನ್ನೋಕೆ ಹೋದ್ವಿ. ಅಷ್ಟು ಬೇಗ ಯಾರಿಗೆ ಹಸಿವಾಗುತ್ತೆ ಹೇಳಿ? ಆದ್ರೂ ಟೆಂಪಲ್ ಅಲ್ಲಿ ರಶ್ ಇದ್ರೆ ಮತ್ತೇನೂ ತಿನ್ನೋಕ್ಕಾಗಲ್ಲ ಅಂತ ತಿನ್ನೋಕೆ ಶುರು ಮಾಡಿದ್ವಿ. ಇಡ್ಲಿ, ಪೊಂಗಲ್, ವಡಾ, ದೋಸೆ ಜೊತೆಗೆ ಒಂದೊಳ್ಳೆ ಕಾಫಿ ಇತ್ತು ಹೊಟ್ಟೆ ತುಂಬಿಸೋಕೆ. ಬ್ರೇಕ್ಫಾಸ್ಟ್ ಆದ್ಮೇಲೆ ಮತ್ತೆ ನಾವು ಬ್ಯಾಗ್ ಇಟ್ಕೊಂಡು ಬಸ್ ಹತ್ತಿ ತಿರುಪತಿಯ ಸನ್ನಿಧಾನದ ಕಡೆಗೆ ನಮ್ಮ ಪಯಣ ಶುರುವಾಯಿತು. ದೇವಸ್ಥಾನ ಸಮೀಪವಾಗ್ತಿದ್ದಂತೆ ತಿರುಪತಿ ನಾಮದ ಚಿಹ್ನೆ ಇರೋ ಫ್ಲೈಓವರ್ಗಳು ನೋಡೋಕೆ ಸಿಗುತ್ತೆ. ಬೆಟ್ಟದ ಮೇಲೆ ನಾವು ಹೋಗಿರೋ ಬಸ್ಗಳಿಗೆ ಪ್ರವೇಶ ಇರೋದಿಲ್ಲ. ಹಾಗಾಗಿ A P S R T C ಬಸ್ನಲ್ಲಿ ನಮ್ಮನ್ನೆಲ್ಲ ಹತ್ತಿಸಿದ್ರು. ಮುಡಿ ಕೊಡೋರ್ನ ಸಪ್ರೇಟ್ ಆಗಿ ಅಲ್ಲಿಂದಲೇ ಬೇರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮ ಚಿಕ್ಕ ಬ್ರದರ್ ಹರಕೆ ಇದ್ದಿದ್ರಿಂದ.
ಅವರಿಬ್ರು ಅಣ್ಣ ತಮ್ಮ ಜೀಪಲ್ಲಿ ಹೊರಟ್ರು. ಅಲ್ಲಿಂದ A P S R T C ಬಸ್ನಲ್ಲಿ ಕ್ಷೇತ್ರದ ಕಡೆಗೆ ನಮ್ಮ ಪಯಣ ಶುರುವಾಯಿತು. ಮುಂಜಾನೆ ಐದು ಗಂಟೆ ಆಗಿದ್ರಿಂದ ಹೊರಗಡೆ ಕತ್ತಲು ಕವಿದಿತ್ತು, ತಣ್ಣನೆ ಚಳಿಗಾಳಿ ಕೂಡ ಬೀಸ್ತಾ ಇತ್ತು. ಬೆಟ್ಟ ರೀಚ್ ಆಗ್ತಿದ್ದಂತೆ ಅಲ್ಲಲ್ಲಿ ಕೆಲವೊಂದು ದೇವಸ್ಥಾನಗಳು ನಮಗೆ ಕಾಣಸಿಗುತ್ತೆ. ಬೆಟ್ಟದ ಮೇಲೆ ರೀಚ್ ಆದ್ಮೇಲೆ ಗೈಡ್ ನಮಗೆ ದೇವಸ್ಥಾನದ ಒಳಗೆ ಹೇಗಿರುತ್ತೆ, ನಾವೇನೆಲ್ಲ ಮಾಡಬೇಕು, ದರ್ಶನ ಮುಗಿದ್ಮೇಲೆ ಎಲ್ಲಿ ಬಂದು ರೀಚ್ ಆಗಬೇಕು ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಹಾಗೆ ಇಲ್ಲಿಯವರೆಗೆ ಮಾತ್ರ ಟಿಕೆಟ್ ಪೇ ಇರಲಿಲ್ಲ. ಸರ್ವದರ್ಶನ ಪ್ಯಾಕೇಜ್ ಆದ್ರಿಂದ ಮುಂದಕ್ಕೆ ನಮಗೆ ಜೀಪ್ ಇರುತ್ತೆ. ಪರ್ ಹೆಡ್ ಫಿಫ್ಟಿ ರುಪೀಸ್ ಕೊಟ್ಟು ನಾವು ಮುಂದಕ್ಕೆ ಸಾಗಬೇಕು ಅಂತ ಹೇಳಿದ್ರು. ನಾವು ಜೀಪ್ ಹತ್ತಿ ಸರ್ವದರ್ಶನ ಮಾಡೋದಕ್ಕೆ ಹೊರಟ್ವಿ. ಹಲವಾರು ಕಡೆ ಚೆಕಿಂಗ್, ಸ್ಕ್ಯಾನಿಂಗ್ ಎಲ್ಲ ಇರುತ್ತೆ. ಯಾವುದೇ ರೀತಿಯ ಎಲೆಕ್ಟ್ರಾನಿಕ್ ಐಟಮ್ಸ್, ಕ್ಯಾಮರಾ, ಮೊಬೈಲ್ ಫೋನ್ಗೆ ಒಳಗಡೆ ಪ್ರವೇಶ ಇರೋದಿಲ್ಲ. ಮೊಬೈಲನ್ನು ಮೊಬೈಲ್ ಕೌಂಟರ್ನಲ್ಲಿ ಡೆಪಾಸಿಟ್ ಮಾಡಬೇಕು. ಫ್ರೀ ಡೆಪಾಸಿಟ್ ಅನ್ನೋ ಮಾಹಿತಿ ಇದೆ, ಬಟ್ ನಮಗೆ ಎರಡು ಮೊಬೈಲ್ಗೆ ಸಿಬ್ಬಂದಿ ಐವತ್ತು ರೂಪಾಯಿ ತಗೊಂಡ್ರು. ಅಲ್ಲಿ ಮೊಬೈಲ್ ಡೆಪಾಸಿಟ್ ಮಾಡಿದ್ಮೇಲೆ ದೇವಸ್ಥಾನದ ಒಳಗಡೆ ಯಾವುದೇ ರೀತಿಯ ವಿಡಿಯೋಸ್ ಅನ್ನ ಮಾಡೋದಿಕ್ಕಾಗೋದಿಲ್ಲ. ಆದ್ರೂ ಹೇಗಿರುತ್ತೆ ಅನ್ನೋದನ್ನ ನಾನೇ ನನ್ನ ಅನುಭವವನ್ನ ನಿಮ್ ಜೊತೆ ಹಂಚಿಕೊಳ್ತೀನಿ. ನಮ್ಮನ್ನ ಗ್ರೂಪ್ನ ಜೊತೆನೇ ಇರೋದಕ್ಕೆ ಗೈಡ್ ಸಜೆಸ್ಟ್ ಮಾಡಿದ್ರು. ಲೈನಲ್ಲಿ ಸಾಗಿದ ನಂತರ ನಮ್ಗೆಲ್ಲರಿಗೂ ಟ್ವೆಂಟಿ ಟೂ ನಂಬರ್ ಕಂಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ವ್ಯವಸ್ಥೆ ಆಯಿತು. ಬೆಳಗ್ಗೆ ಆರರಿಂದ ಬೆಳಗ್ಗೆ ಹನ್ನೊಂದು ಗಂಟೆಯವರೆಗೆ ಕಂಪಾರ್ಟ್ಮೆಂಟಲ್ಲೇ ನಾವಿದ್ವಿ. ಎಲ್ ಇ ಡಿ ಡಿಸ್ಪ್ಲೇನಲ್ಲಿ ರಾತ್ರಿ ಹತ್ತು ಮೂವತ್ತರ ವೇಳೆಗೆ ದರ್ಶನ ಆಗುತ್ತೆ ಅಂತ ಸೂಚನೆ ಇತ್ತು. ಕಂಪಾರ್ಟ್ಮೆಂಟ್ ಒಳಗಡೆ ಬಹಳಷ್ಟು ಮಂದಿ ಇದ್ರು. ಇದರಲ್ಲಿ ಬ್ರೇಕ್ಫಾಸ್ಟ್, ಮಾಲ್ಟ್ ವ್ಯವಸ್ಥೆ, ಎಮರ್ಜೆನ್ಸಿ ಫೋನ್ ವ್ಯವಸ್ಥೆ, ಟಾಯ್ಲೆಟ್ ಎಲ್ಲನೂ ಇತ್ತು. ಕಾದು ಕಾದು ಎಲ್ಲರೂ ಅಲ್ಲೇ ಸ್ವಲ್ಪ ನಿದ್ದೆನೂ ಮಾಡಿದ್ರು. ಒಂದೊಂದು ಕಂಪಾರ್ಟ್ಮೆಂಟ್ ಓಪನ್ ಆಗ್ತಿದ್ದಂತೆ ಗೋವಿಂದ ಗೋವಿಂದ ಅನ್ನುವಂತಹ ದೇವರ ನಾಮಸ್ಮರಣೆ ಕೇಳಿಸ್ತಾ ಇತ್ತು. ನಮ್ಮ ಸರದಿಗೆ ನಾವು ಕಾಯ್ತಾ ಇದ್ವಿ. ಹನ್ನೊಂದು ಗಂಟೆಯಷ್ಟರ ಹೊತ್ತಿಗೆ ನಮ್ಮ ಜೊತೆ ಒಟ್ಟು ಮೂರು ಕಂಪಾರ್ಟ್ಮೆಂಟ್ ಜನರನ್ನ ದೇವಸ್ಥಾನದ ಒಳಗೆ ಹೋಗೋಕೆ ಬಿಟ್ರು. ಅಲ್ಲಿಂದ ಮತ್ತಷ್ಟು ಚೆಕ್ಕಿಂಗ್ ಎಲ್ಲ ಆಗಿ ಮುಂದಕ್ಕೆ ಸಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ವೆಂಕಟೇಶ್ವರ ದೇವರ ಸನ್ನಿಧಾನವನ್ನ ನಾವು ತಲುಪಿದ್ವಿ. ನಿಜಕ್ಕೂ ಮೈನವಿರೇಳಿಸುವ ಕ್ಷಣ ಅದು. ಕಾಣಲು ಒಂದೆರಡು ಕ್ಷಣವಷ್ಟೇ ಸಾಧ್ಯವಾದ್ರೂ ಕೂಡ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿಯುವಂತಹ ದರ್ಶನ ಅಂತಲೇ ಹೇಳ್ಬೋದು. ಇಲ್ಲೇ ದೇವರಿಗೆ ಹಾಕುವಂತಹ ಹುಂಡಿ ಹರಕೆಯನ್ನು ಕೂಡ ನಾವು ಸಲ್ಲಿಸಬಹುದು. ಅಲ್ಲಿ ತೀರ್ಥ ಪ್ರಸಾದ ತೆಗೆದುಕೊಂಡು ನಂತರ ಲಡ್ಡು ಪ್ರಸಾದವನ್ನ ಕೌಂಟರ್ನಲ್ಲಿ ಸ್ವೀಕರಿಸಿ ದೇವಸ್ಥಾನದ ಹೊರಗಡೆ ನಾವು ಬಂದ್ವಿ. ಇಲ್ಲಿ ದೀಪ ಹಚ್ಚುವವರಿಗೂ ಕೂಡ ವ್ಯವಸ್ಥೆ ಇದೆ. ಜೊತೆಗೆ ಹನುಮಾನ್ ಸನ್ನಿಧಿಯೂ ಇದೆ. ಹತ್ತಿರವೇ ಮೊಬೈಲ್ ಡೆಲಿವರಿ ಕೌಂಟರ್ ಕೂಡ ಇದೆ. ಅಲ್ಲೇ ನಮ್ಮ ಮೊಬೈಲ್ ಅನ್ನ ನಾವು ವಾಪಸ್ ತೆಗೆದುಕೊಳ್ಬಹುದು. ಊಟ ಮಾಡುವವರಿಗೆ ಅನ್ನಪ್ರಸಾದವೂ ಲಭ್ಯವಿದೆ. ನಾವು ಕೌಂಟರ್ನಲ್ಲಿ ಬಿಸಿಬೇಳೆ ಬಾತ್ ತಿಂದು ಮತ್ತೆ ಉಳಿದವರಿಗೆ ಕಾದು ಬಸ್ಗೆ ವೆಯ್ಟ್ ಮಾಡಿದ್ವಿ. ಇದು ತಿರುಪತಿ ತಿರುಮಲ ದೇವಸ್ಥಾನದ ವಿಷಯವಾದ್ರೆ ಇನ್ನು ಮೂರು ದೇವಸ್ಥಾನಗಳಿಗೆ ಪ್ರಥಮ ದಿನ ನಾವು ಹೋಗಿದ್ವಿ. ಅವು ಯಾವುದಂದ್ರೆ ಶ್ರೀ ಕಪಿಲೇಶ್ವರ ಸ್ವಾಮಿವಾರಿ ಟೆಂಪಲ್, ಶ್ರೀ ಪದ್ಮಾವತಿ ಅಮ್ಮವಾರಿ ಟೆಂಪಲ್ ಹಾಗೂ ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್.
ಇವು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿಲ್ಲ, ಆದರೆ K S T D C ಮೂಲಕ ಎಲ್ಲಿ ಕೂಡ ನಮ್ಮನ್ನ ಕರ್ಕೊಂಡು ಹೋಗ್ತಾರೆ. ಆದರೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಸ್ಪೆಷಲ್ ಎಂಟ್ರಿ ಟಿಕೆಟ್ ಇರುತ್ತೆ. ಟಿಕೆಟ್ ತಗೊಂಡ್ರೆ ಸ್ವಲ್ಪ ಬೇಗ ದರ್ಶನ ಮಾಡೋಕ್ಕಾಗುತ್ತೆ. ಮೊದಲನೇದಾಗಿ ನಾವು ಹೋಗಿದ್ದು ಶ್ರೀ ಕಪಿಲೇಶ್ವರ ಸ್ವಾಮಿವಾರಿ ಟೆಂಪಲ್ಗೆ. ಇಲ್ಲಿ ಸ್ಪೆಷಲ್ ಎಂಟ್ರಿಗೆ ಐದು ರೂಪಾಯಿ ಟಿಕೆಟ್ ಇದೆ. ತಿರುಪತಿ ಬೆಟ್ಟದಲ್ಲೇ ಈ ದೇವಸ್ಥಾನ ಕೂಡ ಇರುವಂಥದ್ದು. ಬೆಟ್ಟದ ಮೇಲಿಂದ ಹರಿದು ಬರುವ ನೀರಿನ ಜಲಪಾತ ಈ ದೇವಾಲಯದ ನೈಜ ಸೌಂದರ್ಯಕ್ಕೆ ಸಾಕ್ಷಿ ಅಂತಾನೆ ಹೇಳಬಹುದು. ಇಲ್ಲಿ ದೇವರ ಗುಡಿಗಳ ದರ್ಶನ ಮಾಡಿ ಮತ್ತೆ ಬಸ್ ಹತ್ತಿ ಹೊರಟಿದ್ದು ಶ್ರೀ ಪದ್ಮಾವತಿ ಅಮ್ಮನವರ ಟೆಂಪಲ್ಗೆ. ಗಂಟೆ ನಾಲ್ಕು ಮೂವತ್ತಾಗಿತ್ತು. ಇಲ್ಲಿ ಸ್ಪೆಷಲ್ ಎಂಟ್ರಿಗೆ ಐವತ್ತು ಇನ್ನೂರು ರೂಪಾಯಿಯ ಟಿಕೆಟ್ ಇತ್ತು. ನಾವು ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡು ದೇವರ ದರ್ಶನ ಮಾಡಿದ್ವಿ. ಜೊತೆಗೆ ಪ್ರಸಾದ ರೂಪದಲ್ಲಿ ಪೊಂಗಲ್ ತಿಂದ್ವಿ. ಇಲ್ಲಿ ಮೊಬೈಲ್ ಎಂಟ್ರಿ ಇರಲಿಲ್ಲ, ಹಾಗಾಗಿ ಮೊಬೈಲನ್ನ ಗಾಡಿಯಲ್ಲೇ ಬಿಟ್ಟು ನಾವು ಹೋಗಿದ್ವಿ. ನಂತರ ನಾವು ಹೊರಟಿದ್ದು ಶ್ರೀ ಕಲ್ಯಾಣ ವೆಂಕಟೇಶ್ವರ ಸ್ವಾಮಿ ಟೆಂಪಲ್ಗೆ. ಇಲ್ಲಿ ದೇವರ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಮದುವೆ ಆಗದವರಿಗೆ ಶೀಘ್ರ ಕಲ್ಯಾಣವಾಗುತ್ತೆ ಅಂತ ಪ್ರತೀತಿ ಇದೆ ಅಂತೆ. ಇಲ್ಲಿ ಕೂಡ ಸ್ವಲ್ಪ ತಿರುಪತಿ ದೇವರಂತೆ ದೇವರ ಮೂರ್ತಿ ಇರುವುದನ್ನ ನಾವು ಕಾಣಬಹುದು. ದರ್ಶನದ ನಂತರ ಮತ್ತೆ ನಮ್ಮ ಪಯಣ ರೂಮ್ ಕಡೆಗೆ. ಬೆಳಿಗ್ಗೆ ಹೋಗಿದ್ದ ರೂಮ್ಗೆ ಮತ್ತೆ ನಾವು ಹೊರಟ್ವಿ. ಗಂಟೆ ಸಂಜೆ ಏಳು ಮೂವತ್ತಾಗಿತ್ತು. ಡಿನ್ನರ್ ಆಗ್ಲೇ ರೆಡಿಯಾಗಿತ್ತು. ದೇವಸ್ಥಾನ ಸುತ್ತಿ ತುಂಬಾನೇ ಸುಸ್ತಾಗಿತ್ತು. ಹಾಗಾಗಿ ಬೇಗ ಬೇಗ ಊಟ ಮಾಡಿ ಫ್ರೆಶ್ ಅಪ್ ಆಗಿ ನಿದ್ದೆ ಮಾಡಿದ್ವಿ. ಇನ್ನು ಎರಡನೇ ದಿನದ ಬಗ್ಗೆ ಹೇಳೋದಕ್ಕೆ ಬಹಳಷ್ಟಿದೆ. ಹೇಗಾಯಿತು ಎರಡನೇ ದಿನದ ಕ್ಷೇತ್ರ ದರ್ಶನ, ಯಾವೆಲ್ಲ ದೇವಸ್ಥಾನ ಸುತ್ತಿದ್ವಿ, ವ್ಯವಸ್ಥೆಗಳು ಹೇಗಿತ್ತು ಎಲ್ಲಾನು ಹೇಳ್ತೀನಿ ಪಾರ್ಟ್ ಟೂ ವ್ಲಾಗ್ನಲ್ಲಿ. ಕಾಯ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.